ತುಂಬ ಪ್ರಯತ್ನ ಪಟ್ಟಿದ್ದಾರೆ ಬರೆಯುವವರು. ಇವರಿಗೆ ತಲೆ ಬಿಸಿ, ಅಕ್ಕಳೇ ನಾನು ಟೀಕೆ ಅಂತೀರಿ ಅಂತ. ನಾನು ಹೇಳಿದೆ, ಟೀಕೆ ಮಾಡಿದ ಕಾರಣ ಅಲ್ವಾ? ಎಷ್ಟು ಲಕ್ಷ ನೋಡಿದ್ರು ಅದನ್ನು? ಎಷ್ಟು ಲಕ್ಷ ವ್ಯೂವರ್ಸ್ ಅದಕ್ಕೆ? 3 ಕೋಟಿ ವ್ಯೂವರ್ಸ್ ಆದ ಹೇಗೆ? ಅವರು ಟೀಕೆ ಬರೆದ ಕಾರಣ. ಅವರು ಟೀಕೆ ಬರೆಯದಿದ್ರೆ ವ್ಯೂವರ್ಸ್ ಆಗ್ತಾರ? ನೀವು ಅವರಿಗೆ ಕೃತಜ್ಞತೆ ಹೇಳಿ, ಟೀಕೆ ಬರೆದವರಿಗೆ. ಕಲಾವಿದ ಅಥವಾ ಯಾವುದೇ ಸಾರ್ವಜನಿಕ ಕ್ಷೇತ್ರದಲ್ಲಿ ಬೆಳೆಯುವುದು ಟೀಕೆಯಿಂದ. ಕಹಿ ಗೊಬ್ಬರ ಹಾಕಿದ್ರೆ ಸಿಹಿ ಫಲ ಕೊಡುವುದು, ಕಹಿ ಗೊಬ್ಬರ ಹಾಕಿದ್ರೆ ಸಿಹಿ ಬಲ ಬರುವುದಿಲ್ಲ, ಆಯ್ತಾ? ನೀವು ಕಹಿ ಗೊಬ್ಬರ ಹಾಕಿ ತೆಂಗಿನ ಮರದ ಬುಡಕ್ಕೆ ಸಿಹಿ ಫಲ ಬರ್ತದೆ. ನಾನಿದರಲ್ಲಿ ನಂಬಿಕೆ ಇದ್ದವ, ನಾನು ಈ ಕ್ಷೇತ್ರದಲ್ಲಿ ಬೆಳೀಲಿಲ್ಲ, ಬೆಳೆಯುವ ಪ್ರಯತ್ನ ಮಾಡಿದ್ರೆ ಟೀಕೆಯಿಂದ. ನಾ ಟೀಕೆ ಸರಿಗೆ ಸಂತೋಷ ಆಗುದು. ಯಾರು ಟೀಕೆ ಮಾಡಿದ ನಾನು ಕೂಡಲೇ ನಿತ್ಯ ನನ್ನನ್ನು ಗಮನಿಸ್ತಾನೆ. ಟೀಕೆ ಮಾಡದೇ ಇದ್ರೆ, ಇಸ್ಪೇಟು ಆಡದೇ ಇದ್ರೆ, ಪಿಟಿ ಹಾಗೆ ಇದ್ರೆ ಮತ್ತೆ ಜಾರುವುದಿಲ್ಲ, ಪೌಡರ್ ಹಾಕಬೇಕಾಗ್ತದೆ. ನಿತ್ಯ ಇಸ್ಪೇಟು ಆಡಬೇಕು, ಪಿಟಿ ಜಾರ್ತದೆ. ದುಡ್ಡಿಟ್ಟಲ್ಲ, ಸತ್ಯನಾರಾಯಣ ಪೂಜೆಯಲ್ಲಿ ಮತ್ತು ಇದರಲ್ಲಿ ಸತ್ಯನಾರಾಯಣ ಕಥೆಯಲ್ಲಿ ಆಡಬೇಕು, ದುಡ್ಡಿಟ್ಟು ಆಡುವುದಲ್ಲ. ಚಲಾವಣೆಯಲ್ಲಿ ಬೇಕು ಸ್ವಾಮಿ. ಚದುರಂಗವನ್ನು ಬಿಡಿಸಿ ನಿತ್ಯ ಆಡಿ, ಪಾನು ಜಾರ್ತದೆ, ಇಲ್ಲದಿದ್ದರೆ ಎತ್ತಿಡಬೇಕು, ಆಗದ ಅಂಟುದು. ಇದು ಹಾವೇಣಿ ಆಟ ನಿತ್ಯ ಆಡಿ, ಇಲ್ಲದಿದ್ದರೆ ಕೈಯಿಂದ ಜಾರುವುದಿಲ್ಲ. ಚಲಾವಣೆಯಲ್ಲಿ ಬೇಕು. ಒಳ್ಳೆಯ ಸಾಹಿತ್ಯ, ಒಳ್ಳೆಯ ಮಾತುಗಾರ, ಒಳ್ಳೆಯ ಬರಹ, ಒಳ್ಳೆಯ ಪ್ರಾಧ್ಯಾಪಕ. ನಾಟ್ಯ ಕಲಿಯದೆ ಯಕ್ಷಗಾನಕ್ಕೆ ಆಕರ್ಷಿತನಾಗಿ ಎಂಥದ್ದೋ ಬಣ್ಣವೆತ್ತಿಕೊಂಡು ಎಂಥದ್ದೋ ಗೀಟೆಳೆದು ಹೋಗಿ ಕೂತು, ಈಗ ಯಾರು ಪದ್ಯ ಹೇಳಲಿ, ತುಂಬ ವಿಸ್ತಾರ ಪದ್ಯ ಹೇಳೋರು. ಸುಂದರರಿಗೆ ಪದ್ಯ ನಿಲ್ಲದೆ ಕೈಕಾಲಲ್ಲಾಡಿಸುವುದನ್ನು ನಿಲ್ಲಿಸುವುದಿಲ್ಲ. ಸುಂದರರಿಗೆ ನೀವು ನೋಡಿ, ಪದ್ಯ ಮುಗಿಯುವನ್ನೆಲ್ಲ ಕೈಕಾಲಲ್ಲಾಡಿಸ್ತಾರೆ. ಯಾಕೆ ಅಲ್ಲಾಡಿಸ್ತಾರೆ ಅಂತ ಕೇಳಬೇಡಿ, ಪದ್ಯಕ್ಕೆ ಕುಣಿಬೇಕಲ್ಲ. ಕೊನೆಗೊಂದು ಹೀಗೆ ಮಾಡಿ ನಿಲ್ಲಿಸುವುದು, ಒಂದು ಗೇರು ಹಾಕಿ ನಿಲ್ಲೋದು ಟ್ರ್ಯಾಕ್ಟರ್ ನಿಂತ. ನಾ ಸುಂದರರ ತುಂಬಾ ಅಭಿಮಾನಿ, ಅವರ ಸಾಹಿತ್ಯ ಪ್ರಜ್ಞೆ, ಅವರ ಅಪಾರ ಪಾತ್ರ ನಿರ್ವಹಣೆ ಮಾಡಿದ್ದಾರೆ. ಒಂದೊಂದು ಪಾತ್ರವು ಸುಂದರರು ನೆನಪಿಸಬೇಕು. ಹಾಗಾದ ಕಾರಣ ಕಲಾ ಪ್ರಜ್ಞೆ, ಕಲಾವಂತಿಕೆ, ಪಾತ್ರದ ಅನುಪ್ರವೇಶ, ಪಾತ್ರ ಪ್ರವೇಶ, ಇದನ್ನು ಸುಂದರರ ಅನುಕರಣೆ ಮಾಡ್ತಿದ್ರು. ನಾನೇ ಆಕ್ಷೇಪ ಮಾಡಿದ್ರೆ. ಈಗ ಅನುಕರಣೆ ತುಂಬಾ ಕಡಿಮೆ ಆಗಿದೆ ಅವರ ಹತ್ರ. ಈಗ ಸುಂದರರು ಅವರ ಪಾತ್ರದಲ್ಲಿ ಕಡಿಮೆ, ವಾದಿರಾಜರೇ ಇದ್ದಾರೆ ಅವರ ಪಾತ್ರದಲ್ಲಿ, ವಾದಿರಾಜರೇ ಬಂದಿದ್ದಾರೆ. ಒಳ್ಳೆಯ ನಿರೂಪಕ. ಈ ಗಾನವೈಭವಗಳ ನಿರೂಪಣೆ, ಅದರ ಗಾನವೈಭವಕ್ಕೆ ವಿಶಿಷ್ಟತೆ ಕೊಟ್ಟದ್ದು ದೇವಾನಂದ ಭಟ್ರ ಸಂಯೋಜನೆಯಲ್ಲಿ ನಾವೆಲ್ಲ ಇದ್ದೆವು. ನಮ್ಮ ಸುರುಮಾಂತರ 2003 97ನೇ ಇಸವಿಯಲ್ಲಿ ಟೌನ್ ಹಾಲ್ನಲ್ಲಿ 9 ಭಾಗವತರು, 9 ಮದ್ದಳೆ, 2 ಚೆಂಡೆ, 2 ಚಕ್ರತಾಳ ಮಾಡಿದವ ನಾನು. ನಾನು ಹೇಳಿದ್ದೆ ಯಾಕೆಂದ್ರೆ ನಾನು ಮಾಡಿದ್ದೇನೆ ಅಂತ ಗೊತ್ತಾಗಲಿಕ್ಕೆ, ಇಲ್ಲದಿದ್ದು ಈ ಅಭಿನಂದನೆ ಅಧ್ಯಾಯಕ್ಕೆ ಬೇರೆ ಯಾರು ಹೇಳೋದು. ಅದನ್ನೊಮ್ಮೆ ಪುಂಚಿತಾರು ನೆನಪಿಸಿದ್ರು ಅವತ್ತು ನಾನು ಯಾವುದ್ರಲ್ಲಿ ಹೇಳುವಾಗ, ಇದನ್ನು ನೀವು 97ರಲ್ಲಿ ಮಾಡಿದ್ದೀರಿ ಅಂತ. ಈಗ ಗಾನವೈಭವ ತುಂಬ ವಿಸ್ತರಿಸಿದೆ. ನಾನು ಅಲ್ಲಿ ನಿರೂಪಣೆ ಮಾಡ್ತಿದ್ದೆ. ಈ ಪುಣ್ಯಾತ್ಮ ನಿರೂಪಣೆಗೆ ಪ್ರವೇಶ ಮಾಡಿದ ಮೇಲೆ ನಾನು ಡಿಲೀಟ್ ಆದದ್ದಲ್ಲ ಮನೆ. ಹೆಚ್ಚಿನ ಅವಸ್ಥೆ ಇದೆ.
ನಾನು ಎಂಜಾಯ್ ಮಾಡ್ತೇನೆ ಅವರ ಶೈಲಿ ಮತ್ತು ಅದನ್ನು ಕೊಂಡೋಗುವ ರೀತಿ ಇತ್ಯಾದಿ ಇತ್ಯಾದಿಯಿಂದ. ಹೀಗೆ ಅವರು ಬಹು ಬಗೆಯ ಮತ್ತು ಸದಾ ವರ್ತಮಾನ ಆಗಿರುವ ಭಾಷೆಯ ಸೌಂದರ್ಯ, ವೇಷದ ಸೌಂದರ್ಯ, ನಾಟ್ಯ ಸ್ವಲ್ಪ ಬೇಗ ಕಲ್ತಿದ್ರೆ ನನಗಿಂತ ಒಳ್ಳೆ ನಾಟ್ಯ ಮಾಡಬಹುದಿತ್ತು ಅವರು. ಈಗ ನಾವು ಜೊತೆ ವೇಷ ಮಾಡಬಹುದು ಬ್ರಹ್ಮವಿಷ್ಣು. ನನ್ನದು ಹೆಚ್ಚು ಸರಿ ಇಲ್ಲ, ನನ್ನದು ಸರಿ ಇಲ್ಲ ಅಂತ ಗೊತ್ತಾಗದಾಗೆ ಚೆಂಡೆ ಅವರು ಸುಧಾರಿಸ್ತಾರೆ, ಅದನ್ನು ನಮ್ಮ ಮೇಲೆ ಬಿದ್ದದ್ದು. ಹಾಗೆ ಅವರು ತುಂಬ ಬೆಳಿಲಿಕ್ಕಿದೆ ಕಲ್ಲೂರಾಯರೇ, ತುಂಬ ಬೆಳಿಲಿಕ್ಕಿದೆ. ಉದ್ದಕ್ಕೆ ಅಭಿನಂದಿಸ್ತಾ ಇದ್ದೇನೆ. ಯಮ್ನ ಚಂಬಲ್ತಿಮಾರು ಯಕ್ಷಗಾನಕ್ಕಾಗಿ ಮೀಸಲಾಗಿರುವ ಪತ್ರಿಕೆ ಕಡತೋಕ ಭಾಗವತರಿಂದ ತುಂಬ ಪ್ರಯತ್ನ ನಡೆದಿದೆ. ಕುಬಣೂರು ಶ್ರೀಧರರು ಮಾಡಿದ್ದಾರೆ ಆ ಪ್ರಯತ್ನವನ್ನು. ತುಂಬ ಜನ ಮಾಡಿ, ತಾರನಾಥ ಬಲ್ಯರು ಪ್ರಯತ್ನ ಮಾಡಿದರು, ಆಮೇಲೆ ಯಕ್ಷದೀಪದ ಪ್ರಯತ್ನ ನಡೆಯಿತು. ಆದರೆ ಕೊರೋನಾದ ಸಂದರ್ಭದಲ್ಲಿ ಹೊಡೆತ ಬಿತ್ತು. ಕಡತೋಕ ಭಾಗವತರ ಮಗ ಈಗಲೂ ಮುಂದುವರಿಸ್ತಾ ಇದ್ದಾರೆ. ಕಟೀಲಿನಿಂದ ಪತ್ರಿಕೆ ಹೊರಡ್ತದೆ, ಯಕ್ಷಪ್ರಭಾ ಮುಂದುವರಿಯಿತು. ಇವರು ಬೂಸ್ಟ್ ಕಡಿಮೆ ಆಯಿತು, ಆದರೆ ಬೂಸ್ಟು ಪಡ್ಕೊಂಡು ಮತ್ತೆ ಒಳ್ಳೆ ಸಾಹಿತ್ಯ ಬಗ್ಗೆ ನೆನಪು ಆ ಮನುಷ್ಯನಿಗೆ, ಅಷ್ಟು ನೆನಪು, ಅದನ್ನು ಅಷ್ಟು ಆಸ್ it is ಕೃತಿಗಳಿಸುವಂತಹದ್ದು, ಆಕರ್ಷಕ ಬರಹ, ಅಟ್ರಾಕ್ಟಿವ್ ಬರಹ, ಅತಿ ಹೊಗಳಿಕೆ ಇಲ್ಲ, ಹಾಗೆಂತ ರೋಚಕ ಉಂಟು, ರಂಜನೀಯ ಉಂಟು, ಕೆಲವು ಅಪೇಕ್ಷೆ ಉಂಟು ಆ ಬರಹದಲ್ಲಿ, ಅಪೇಕ್ಷೆಯನ್ನು ಮಾಡ್ಲಿಕ್ಕೆ ಆಗುದಿಲ್ಲ. ಅನೇಕ ಸಲ ದೇಹದ ವೆಯ್ಟಿಗಿಂತ ಹೆಚ್ಚು ಹಾರದ ವೆಯ್ಟೇ ಆಗ್ತದೆ ಕೆಲವೊಮ್ಮೆ ಬರಹದಲ್ಲಿ. ಹಾರದ ವೆಯ್ಟ್ ಹೆಚ್ಚು, ದೇಹದ ವೆಯ್ಟ್ ಕಡಿಮೆ. ಮೂರ್ತಿ ಸಣ್ಣದು, ಪ್ರಭಾವಳಿ ದೊಡ್ಡದಿರ್ತದೆ. ಸ್ವಾಭಾವಿಕ, ಮೂರ್ತಿ ಕಾಣಬೇಕಿದ್ರೆ ಪ್ರಭಾವಳಿ ಬೇಕಲ್ಲ. ಆದರೆ ಯಕ್ಷಗಾನದ ಬರಹವನ್ನು ಅತ್ಯಂತ ಪ್ರೀತಿ, ಶ್ರದ್ಧೆ ಮತ್ತು ಅದನ್ನು ಆರಾಧನಾ ದೃಷ್ಟಿಯಿಂದ, ಅದು ಕಲೆಯ ಆರಾಧನೆ, ಅಕ್ಷರದ ಆರಾಧನೆ, ಸಾಹಿತ್ಯದ ಆರಾಧನೆ, ಅದು ಕೃತಿಗಳ ಆರಾಧನೆಯಾಗಿ ಮಾಡಿದ್ದಾರೆ ಚೆಂಬಲ್ತಿಮಾರರು. ಇದರಿಂದಾಗಿ ಅನೇಕ ಗೊತ್ತಿಲ್ಲದ ಕಲಾವಿದರು ಬಳಕೆಗೆ ಬಂದಿದ್ದಾರೆ. ಅವರಿಂದಾಗಿ ಅನೇಕ ಕಲಾವಿದರಿಗೆ ಸನ್ಮಾನ ಆಯಿತು, ಸಂಪನ್ಮೂಲ ಬಂತು, ಹೀಗೊಬ್ಬರು ಸಾಧಕರಿದ್ದಾರೆ ಅಂತ. ಇದು ಒಳ್ಳೆ ಕೆಲಸ. ಅನೇಕ ಸಲ ಸಣ್ಣದನ್ನು ದೊಡ್ಡದು ಮಾಡಿ ತೋರಿಸಿದ್ದಾರೆ. ಪತ್ರಿಕೆಯೊಳಗೆ ಅನೇಕ ಅನಿವಾರ್ಯತೆ ಇರ್ತದೆ. ಒಂದೇ ಲೇಖನ ತುಂಬ ಪುಟ ಬರುವುದಕ್ಕಿಂತ ತುಂಬ ಪುಟದಲ್ಲಿ ಅಸಂಖ್ಯ ಲೇಖನ ಬರಲಿ ಅಂತ ನನ್ನ ಆಸೆ. ಆವಾಗ ತುಂಬ ವಿಷಯಗಳು ಜನರಿಗೆ ರೀಚ್ ಆಗ್ತದೆ. ಆಶಯವನ್ನು ಹೇಳ್ಬೋದು, ಅದನ್ನು ಮಾಡಲಿಕ್ಕೆ ಅನುಕೂಲಗಳು ಕಷ್ಟ ಉಂಟು. ಯಾಕೆ ಆರ್ಥಿಕ ಸಮಸ್ಯೆ, ಮುದ್ರಣಕ್ಕೆ ದೊಡ್ಡ ಅಡ್ವರ್ಟೈಸ್ಮೆಂಟ್ ಬರುವುದಿಲ್ಲ. ಅಡ್ವರ್ಟೈಸ್ಮೆಂಟ್ ಬಂದರೆ ಪತ್ರಿಕೆ ನಡೆಯುವಂಥದ್ದು. ಆದರೆ ಚಂಬಲ್ತಿಮಾರರು ಆ ಸಾಂಸ್ಕೃತಿಕಕ್ಕೆ ಪ್ರೇರಣೆ ಇರುವ ವೀಕ್ ಜಿಲ್ಲೆಯಿಂದ ಬಂದಿದ್ದಾರೆ. ಸಾಂಸ್ಕೃತಿಕ ಪ್ರೇರಣೆ ತುಂಬ ಕುಂಠಿತವಾಗುವ ಸಂದರ್ಭದಲ್ಲಿ ಒಂದು ಛಲವಾಗಿ, ಹಠವಾಗಿ ಅವರು ಗಟ್ಟಿ ನಿಂತಿದ್ದಾರೆ. ಆ ಕಾರಣದಿಂದ ಅವರ ಪತ್ರಿಕೆಯನ್ನು, ಅವರ ಸಾಂಸ್ಕೃತಿಕ ಕಳಕಳಿಯನ್ನು, ಅವರ ಯಕ್ಷಗಾನದ ಪ್ರೀತಿಯನ್ನು, ಇದನ್ನು ನಾವು ತನುಮನ ಧನಗಳಿಂದ ಪೋಷಿಸಬೇಕು ಅಂತ ವಿನಂತಿ ಮಾಡ್ತೇನೆ. ಇವತ್ತು ಹೊರಡುವಾಗ ಅವರ ಪತ್ರಿಕೆಗೆ 25 ಚಂದಾದಾರರಾದರೆ ಅವರ ಸನ್ಮಾನ ಅರ್ಥಪೂರ್ಣ ಆಯಿತು ಅಂತ ತಿಳ್ಕೊಂಡಿದ್ದೇನೆ ನಾನು.
ತುಂಬ ಸಂಗ್ರಹ ಯೋಗ್ಯ ಬರಹ ಇದೆ. ಒಂದು ಕಲಾವಿದನ ಬಗ್ಗೆ ಅಭಿನಂದನೆ ಮಾಡಬೇಕಿದ್ರೆ ಯಕ್ಷಪ್ರಭಾದ ಹತ್ರ ಕೇಳಿದ್ರೆ ಆಯ್ತು, ದಾಖಲೆಗಳುಂಟು ಅವರ ಹತ್ರ ತುಂಬ ಅಂತ ಹೇಳಿ ನಾನಿನ್ನು ನೆನಪಿಸಬೇಕಾದ ಎರಡು ಜನನ ಪಣ್ಪೆ. ಒಂದು ಕರ್ನಿರೆ ಸಂಘಟನೆ, ಕಲಾವಿದರ ಪೋಷಣೆ, ಪ್ರತಿಭಾವಂತರ ಪೋಷಣೆ, ವಿದ್ಯಾರ್ಥಿಗಳಿಗೆ ಆರ್ಥಿಕ ಅನುಕೂಲ, ಶುಭ ಸಮಾರಂಭಗಳಿಗೆ ಗೃಹ ನಿರ್ಮಾಣ, ಸಮಾಜದಲ್ಲಿ ಪುಷ್ಟಿ ಕೊಡುವ ಕೆಲಸ ಇದು ಪುಷ್ಟಿ ಕೊಡುವಂತಹದ್ದು. ಒಂದು ಕೈತಾಂಗು ಇದ್ದಾಗೆ ಬದುಕಲಿಕ್ಕೆ 11 ವರ್ಷದ ತಪಸ್ಸು ಅವರದ್ದು ಮಾಡ್ತಾ ಇದ್ದಾರೆ ಅವರು. ಆ ಸಂಸ್ಥೆ ಒಂದು 25-50 ವರ್ಷದ ಸಾಧನೆ ಆಗಲಿ. ಇಂತಹ ಕೆಲಸಗಳನ್ನಾದರೆ, ಇಂತಹ ಸಂಗತಿಗಳಾದರೆ ಕಲಾವಿದ ಮತ್ತು ಸಮಾಜ, ನಮ್ಮ ಸಂಸ್ಕೃತಿ, ನಮ್ಮ ಕಲೆ ಪುಷ್ಟಿಗೊಳ್ಳುತ್ತದೆ ಅಂತ. ಕಲೆ ಪುಷ್ಟಿಗೊಳ್ಳಬೇಡುವ, ರಸಪೂರ್ಣ ಆಗಬೇಡುವ ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. 25 ವರ್ಷದ ತಪಸ್ಸು ಯಕ್ಷದೇವ ದೇವಾನಂದ ಭಟ್ರು ತುಂಬ ಯಕ್ಷಗಾನದ ಬಡತನದಿಂದ ಬಂದಿದ್ದಾರೆ. ಅವರ ತಂದೆಯೂ ಹಾಗೆ. ಒಂದು 2-3 ಮೇಳ ತಿರುಗಾಟ ಈ ಅಪ್ಪ ಮಗ ಯಾವುದೇ ಸಂಭಾವನೆ ಸಿಗದೆ ಮಾಡಿದ್ದಾರೆ. ಕಲೆಯನ್ನು ಅವರು ಪ್ರೀತಿಸಿದ, ಆರಾಧಿಸಿದ ಪರಿಯದು. ಕಲೆಯಿಂದಲೇ ಬದುಕಬೇಕು. ಆದರೆ ಆ ಮೇಳವು ಸಶಕ್ತವಾಗಿರಲಿಲ್ಲ. ಆದರೆ ಅವರು ವ್ಯವಸಾಯ ಮಾಡಿದ್ದಾರೆ. ಹೇಗೆ ಬದುಕಿದ್ದಾರೆ ಅಂತ ಕೇಳಬೇಡಿ. ಬೆಟ್ಟದ ಮೇಲೆ ಹುಟ್ಟಿದ ವೃಕ್ಷಕ್ಕೆ ನೀರೇರಿಯವರು ಯಾರು? ಭಗವಂತ ಅಷ್ಟೇ. ಆದರೆ ಪರಿಶ್ರಮದಿಂದ ಫೋಟೋಗ್ರಾಫರ್ ಆಗಿ, ವಿಡಿಯೋಗ್ರಾಫರ್ ಆಗಿ ಅವರು ಬೆಳ್ಕೊಂಡ ರೀತಿ, ಒಬ್ಬ ಶೂನ್ಯದಿಂದ ಒಂದು ಹೇಗೆ ಬೆಳಿಬಹುದು, ಸಮಾಜದಲ್ಲಿ ಹೇಗೆ ಕೆಲಸ ಮಾಡಬಹುದು, ಸಾರ್ವಜನಿಕ ಸಂಘಟನೆಯನ್ನು ಕಟ್ಟಬಹುದು, ಯಾವ ಕಲೆಯನ್ನು ಆಧರಿಸಿ ಸಮಾಜ ಗುರುತಿಸಿದೆಯೋ ಅದೇ ಕಲೆಯನ್ನು ಆಧರಿಸಿ ಜೀವನೋಪಾಯಕ್ಕೆ, ಕುಟುಂಬ ನಿರ್ವಹಣೆಗೆ ಇನ್ನೊಂದು ಕಲೆಗೆ ಸಂಬಂಧವಾದಂತಹ ಒಂದು ಫೋಟೋಗ್ರಾಫರ್ ವಿಡಿಯೋವನ್ನಿಟ್ಟುಕೊಂಡು ಈಗೊಂದು ಜನೌಷಧಿ ಕೇಂದ್ರವನ್ನು ಹಾಕಿಕೊಂಡು ಯಕ್ಷಗಾನದಲ್ಲಿ ಬಂದ ಅಲ್ಪ ಸೊಪ್ಪನ್ನು ಯಕ್ಷಗಾನಕ್ಕೆ ವಿನಿಯೋಗಿಸಿ ತನ್ನ ಲಾಭಾಂಶದಲ್ಲಿ ಯಕ್ಷಗಾನಕ್ಕೆ ಒಂದಂಶವನ್ನು ಕೊಟ್ಟು ಒಂದು ಸಾಂಸ್ಥಿಕ ಸ್ವರೂಪ ಕೊಟ್ಟು ಯಕ್ಷಗಾನದ ಸಂಘಟನೆ ಮೊನ್ನೆ ಮೊನ್ನೆ ಜೋಡಾಟದ ದಾಖಲೆ ಒಮ್ಮೆ ನಿಂತಿತ್ತು ಅದು ಬೇರೆ ಇದರಿಂದ ಪುನಃ ಅದನ್ನು ಮಾಡಿ ಕೈ ಸುಟ್ಟುಕೊಂಡು, ಕೈ ಸುಡ್ಲಿಲ್ಲ ಅಂತ ಕೈ ಹಿಂದೆ ಕಟ್ಟಿಕೊಂಡು ಸಂತೋಷದಿಂದ ನಗನಗುತ್ತಾ ಕಲೆಯಲ್ಲಿ ಪ್ರೀತಿ ಕಾಣ್ತಾರಲ್ಲ ಅವರು ಯಕ್ಷದೇವ. ಒಂದು ಸಹಕಾರಿ ಸೊಸೈಟಿಯನ್ನು ಮೊನ್ನೆ ಮೊನ್ನೆ ಲೋಕಾರ್ಪಣೆಗೊಳಿಸಿದ್ರು ಮತ್ತು ದೊಡ್ಡ ಅವರ ಸಮಾಜದ ಸಂಘಟನೆಯಲ್ಲಿ ಕೆಲಸ ಮಾಡ್ತಾರೆ. ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಕೊಟ್ಟ ಕವರನ್ನು ನಮ್ಮ ಕಿಸೆಗೆ ಹಾಕಿ ಹೋಗುವ ಸೌಜನ್ಯತೆಯೂ ಇದೆ. ನಾನೀಗ ಹೇಳಿದ ಕಲಾವಿದರು ಎಲ್ಲರೂ ದುಡ್ಡು ಬೇಕವರಿಗೆ, ಅದೇ ಜೀವನವೃತ್ತಿ. ಆದರೆ ದುಡ್ಡಿಗಾಗಿ ಸಂಘಟಕರನ್ನು ಹಿಂಚುವ ಪ್ರವೃತ್ತಿಯವರು ಅಲ್ಲ. ಖುಷಿಯಲ್ಲಿ ಹೋಗ್ತಾರೆ, ಪುನಃ ಬರ್ತಾರೆ, ಎಲ್ಲಿಯೂ ಹೇಳುವುದಿಲ್ಲ. ಇವತ್ತು ಕೈ ಮುಗಿದ್ರು ಸಹ ಇಂದಿನ ಸಲ ಮರಿಬೇಡಿ ಅಂತ ಹೋಗುವ ಸಹೃದಯರು. ನಾನು ಹೇಳಿದ ಎಲ್ಲವರೂ ಹೌದು. ನವನೀತ ಶೆಟ್ಟಿಗೆ ಪ್ರತಿಫಲದ ಯಾವ ಅಪೇಕ್ಷೆಯೂ ಇಲ್ಲ. ಅವರದ್ದು ಗುತ್ತಿನ ಮನೆ, ಗತ್ತಿನ ಮನೆ, ವ್ಯವಹಾರ, ನಡೆ, ಇದೆಲ್ಲ ಒಂದೊಂದು ಐರಾವತದ ಸ್ವರೂಪಗಳು. ಈಗ ನಾನು ಹೇಳಿದ್ದು ಅವರು ದೇವಲೋಕದ ಐರಾವತ. ನಮಸ್ಕಾರ.
ಧನ್ಯವಾದಗಳು ಉಜಿರೆ ಅಶೋಕ್ ಭಟ್ರವರಿಗೆ. ಈಗ ಪೊಳಲಿ ಯಕ್ಷ.